ಸಿದ್ದರಾಮಯ್ಯ ಡಿಕೆಶಿ ಬ್ರೇಕ್ಫಾಸ್ಟ್ಗೆ ಈಗ ಕ್ಷಣಗಣನೆ ಆರಂಭ ಆಗಿದೆ. ಹತ್ತು ಮೂವತ್ತಕ್ಕೆ ಸಿದ್ದರಾಮಯ್ಯ ಭೇಟಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಬರಲಿದ್ದಾರೆ. ಒಂಬತ್ತು ಮೂವತ್ತಕ್ಕೆ ನಡಿಬೇಕಿದ್ದಾದಂತಹ ಸಿದ್ದು ಡಿಕೆ ಬ್ರೇಕ್ಫಾಸ್ಟ್ ಈಗ ಹತ್ತು ಮೂವತ್ತಕ್ಕೆ ಹೋಗಿದೆ. ಕಾವೇರಿ ನಿವಾಸದಲ್ಲಿ ಟಿಫನ್ ಟಾಕ್ಗೆ ಬೇಕಾದಂತಹ ತಯಾರಿಗಳು ಕೂಡ ಸಾಗ್ತಾ ಇದೆ. ಸಿಎಂ ಕಾವೇರಿ ನಿವಾಸದ ಬಳಿ ಪೊಲೀಸರ ನಿಯೋಜನೆಯನ್ನ ಮಾಡಲಾಗಿದೆ. ಈಗಾಗಲೇ ಸಿದ್ದರಾಮಯ್ಯ ನಿವಾಸಕ್ಕೆ D C M D K Shivakumar entry ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬ್ರೇಕ್ಫಾಸ್ಟ್ ಸಭೆಯೂ ಕೂಡ ಆರಂಭ ಆಗತ್ತೆ. ಹಾಗಾಗಿ ಈ ಒಂದು ಬ್ರೇಕ್ಫಾಸ್ಟ್ ಸಭೆಯಲ್ಲಿ ಯಾವ ರೀತಿಯಾದಂತಹ ತೀರ್ಮಾನವನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹಾಗೆ D C M D K Shivakumar ನಡುವೆ ನಡೀತಾ ಇರುವಂತಹ ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಒಂದು ರೀತಿ ಇವತ್ತು ನೀವೇ ಮಾತುಕತೆಯನ್ನ ನಡೆಸಿ ಒಮ್ಮತದ ನಿರ್ಧಾರವನ್ನ ತೆಗೆದುಕೊಳ್ಳಿ ಅನ್ನುವಂಥ ಸಂದೇಶವನ್ನ ಕೂಡ ರವಾನೆ ಮಾಡಿದೆ. ಹಾಗಾಗಿ ಆ ಒಂದು ಸ್ಪಷ್ಟ ಸಂದೇಶದ ಬೆನ್ನಲ್ಲೇ ಬ್ರೇಕ್ಫಾಸ್ಟ್ ಸಭೆಗೂ ಕೂಡ ತಯಾರಿಯನ್ನ ನಡೆಸಲಾಗಿದೆ. ಹಾಗಾಗಿ D C M D K Shivakumar ಒಂಬತ್ತು ಮೂವತ್ತಕ್ಕೇನೆ ಬರಬೇಕಿತ್ತು, ಆದರೆ ಈಗ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ ಸಭೆಯೂ ಕೂಡ ಆರಂಭ ಆಗತ್ತೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಅನ್ನ ಮಾಡಿದ್ದು ಕೂಡ ಭಾರಿ ವೈರಲ್ ಆಗ್ತಾ ಇದೆ. ಸಿದ್ದರಾಮಯ್ಯ ಟ್ವೀಟ್ ಮಾಡಿರೋದು ಯಾಕೆ ಅಂತ ಹೇಳಿದ್ರೆ, ಅಂದ್ರೆ ನನ್ನ ನಿಲುವಿನಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳಿಲ್ಲ, ಪಕ್ಷದ ವರಿಷ್ಠರು ಏನ್ ಹೇಳ್ತಾರೆ ಆ ರೀತಿಯಾಗಿ ನಾನು ನಡೆದುಕೊಳ್ತೇನೆ ಅಂತ ಹೇಳಿ ಈಗಲೂ ತಿಳಿಸಿದ್ದೇನೆ, ಮತ್ತೆ ಯಾರಾದ್ರೂ ಕೇಳಿದ್ರು ಕೂಡ ಅದೇ ಉತ್ತರ ನನ್ನ ಬಳಿಯಿಂದ ಬರುತ್ತೆ ಅನ್ನುವಂತ ಒಂದು ಸ್ಟೇಟ್ಮೆಂಟ್ ಅನ್ನ ಸಿಎಂ ಸಿದ್ದರಾಮಯ್ಯನವರು ಕೂಡ ನೀಡಿದ್ರು. ಇನ್ನು D C M D K Shivakumar ಕೂಡ ಹೈಕಮಾಂಡ್ ಯಾವ ರೀತಿಯಾದಂತಹ ನಿರ್ಧಾರವನ್ನಕ್ಕೆ ಬರುತ್ತೆ ಅದನ್ನ ನಾವು ಸ್ವಾಗತಿಸ್ತೇವೆ, ಹೈಕಮಾಂಡ್ ನಿರ್ಧಾರ ನಮಗೆ ವೇದವಾಕ್ಯ ಇದ್ದಂತೆ ಅಂತ ಹೇಳಿಯೂ ಕೂಡ D C M D K Shivakumar ಎಲ್ಲೋ ಒಂದು ಕಡೆ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಹಾಗಾಗಿ ಈ ಎಲ್ಲ ಬೆಳವಣಿಗೆಗಳ ನಡುವೆ ಹೈಕಮಾಂಡ್ ಎಂಟ್ರಿ ಕೊಟ್ಟು ನೀವೇ ಮಾತನಾಡಿ ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶವನ್ನ ರವಾನಿಸಿರೋದು ಸದ್ಯ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹೈಕಮಾಂಡ್ ಯಾಕೆ ಈ ಇಬ್ಬರ ನಾಯಕರಿಗೇನೆ ಮಾತುಕತೆಯನ್ನ ನಡೆಸಿ ನೀವೇ ತೀರ್ಮಾನವನ್ನ ತೆಗೆದುಕೊಳ್ಳಿ ಅಂತ ಸೂಚನೆ ನೀಡಿದೆ ಅನ್ನೋದಾಗಿ ಇದಾದ ನಂತರದಲ್ಲಿ, ಅಂದ್ರೆ ಇವತ್ತು ಏನು ಒಂದು ಒಮ್ಮತದ ತೀರ್ಮಾನವನ್ನ ತೆಗೆದುಕೊಳ್ತಾರೆ, ಬ್ರೇಕ್ಫಾಸ್ಟ್ ಸಭೆಯ ಬಳಿಕ ಸುದ್ದಿಗೋಷ್ಠಿಯನ್ನು ನಡೆಸುವಂತಹ ಸಾಧ್ಯತೆ ಕೂಡ ಇದೆ. ಸಭೆಯಲ್ಲಿ ತೆಗೆದುಕೊಂಡಿರುವಂತಹ ಮಹತ್ವದ ನಿರ್ಧಾರ ಏನು, ತಮ್ಮ ನಿಲುವು ಏನು ಅನ್ನೋದನ್ನ ಸುದ್ದಿಗೋಷ್ಠಿಯಲ್ಲಿ ತಿಳಿಸುವಂತಹ ಸಾಧ್ಯತೆಗಳು ಕೂಡ ಇದೆ. ನಂತರದಲ್ಲಿ ಹಾಗಾದ್ರೆ ದೆಹಲಿಗೆ ಭೇಟಿಯನ್ನ ಕೊಡ್ತಾರಾ, ಹೈಕಮಾಂಡ್ ನಾಯಕರ ಬಳಿ ಚರ್ಚೆಯನ್ನ ನಡೆಸ್ತಾರಾ ಅನ್ನೋದನ್ನ ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ನಾಳೆ ಹೈಕಮಾಂಡ್ ಹೈ ಸಭೆಯನ್ನ ನಡೆಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆಯಾಗಿ ಇಬ್ರು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧ ಅನ್ನುವಂತಹ ಹೇಳಿಕೆಗಳ ನಡುವೆನೆ ಇವತ್ತು ನಡೀತಾ ಇರುವಂತಹ ಒಂದು ಬ್ರೇಕ್ಫಾಸ್ಟ್ ಸಭೆ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕಾವೇರಿ ನಿವಾಸದಲ್ಲಿ ಟಿಫನ್ ಟಾಕ್ಗೆ ತಯಾರಿಯಾಗಿದೆ. ಸಿಎಂ ಕಾವೇರಿ ನಿವಾಸದ ಬಳಿ ಪೊಲೀಸರ ನಿಯೋಜನೆಯನ್ನು ಕೂಡ ಮಾಡಲಾಗಿದೆ. ತೀವ್ರ ಕುತೂಹಲ ಮೂಡಿಸದೆ ಈ ಉಭಯ ನಾಯಕರ ನಡೆ.
ಎಸ್, ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಒಂಬತ್ತುವರೆಗೆ ಎಂಟ್ರಿಯನ್ನು ಕೊಡಬೇಕಿತ್ತು D C M D K Shivakumar. ಈಗ ಹತ್ತು ಗಂಟೆ ಹತ್ತು ಗಂಟೆ ಸರಿಗೆ ಬಂದಿದ್ದಾರೆ D C M D K Shivakumar. Breakfast ಸಭೆಗೆ ಈಗ ಹಾಜರಾಗ್ತಾರೆ. ಬ್ರೇಕ್ಫಾಸ್ಟ್ ಸಭೆಯಲ್ಲಿ ಹಾಗಾದ್ರೆ ಯಾವ ರೀತಿಯಾದಂತಹ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗತ್ತೆ. ಒಂದು ಕಡೆ ಪೊಲೀಸರು ಕೂಡ ಬಿಗಿ ಭದ್ರತೆಯನ್ನು ವಹಿಸಿದ್ದಾರೆ. ಸಿದ್ದರಾಮಯ್ಯ ಹಾಗೆ ಡಿ ಕೆ ಶಿವಕುಮಾರ್ ಅವರ ನಡುವೆ ಹಾಗಾದ್ರೆ ರಾಜಸಂಧಾನವನ್ನು ನಡೆಯೋದಕ್ಕೆ ಇದೇನಾದ್ರೂ ವೇದಿಕೆ ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಇಷ್ಟು ದಿನ ತಮ್ಮ ಆತ್ಮೀಯ ಶಾಸಕರಾಗಿರ್ಬೋದು, ಸಚಿವರೊಂದಿಗೆ ಡಿನ್ನರ್ ಪಾರ್ಟಿಗಳನ್ನು ನಡೆಸ್ತಾ ಇದ್ದಂಥ ಸಿಎಂ ಸಿದ್ದರಾಮಯ್ಯನವರು ಇದೀಗ ಮೊದಲ ಬಾರಿಗೆ D C M D K Shivakumar ಅವರನ್ನ ಔತಣಕೂಟಕ್ಕೆ ಆಹ್ವಾನಿಸಿರೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಹಾಗಾಗಿ ಸಾಕಷ್ಟು ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ಸ್ಥಿರ ಆಡಳಿತಕ್ಕಾಗಿ ನೂರ ಮೂವತ್ತಾರು ಸ್ಥಾನಗಳನ್ನ ರಾಜ್ಯದ ಜನತೆ ಆಶೀರ್ವಾದ ಕಲ್ಪಿಸಿದೆ. ಆದರೆ ಈ ಒಂದು ಬದಲಾವಣೆಯ ಕ್ರಾಂತಿಗಳಾಗಿರ್ಬೋದು, ಅವಿಶ್ವಾಸ, ವಿಸರ್ಜನೆ ಇವುಗಳಿಂದ ಒಂದು ರೀತಿ ಅಸ್ಥಿರಗೊಂಡಂತೆ ಕಾಣಿಸ್ತಾ ಇದೆ. ಅಭಿವೃದ್ಧಿ ಮಾಡ್ತಕ್ಕಂತಹ ಕೆಲಸಗಳು ಕೂಡ ಸಾಕಷ್ಟಿದೆ. ಆದರೆ ಯಾವುದೇ ರೀತಿಯಾದಂತಹ ಕೆಲಸಗಳು ಆಗದೆ ನಾಯಕತ್ವ ಬದಲಾವಣೆಯ ಗೊಂದಲದಲ್ಲೇ ಸದ್ಯ ರಾಜ್ಯ ರಾಜಕಾರಣ ಮುಳುಗಿ ಹೋಗಿದೆ. ಹಾಗಾಗಿ ಜನಸಾಮಾನ್ಯರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ಏನ್ ಕೆಲಸ ಆಗ್ತಾ ಇದೆ, ನಾವು ಮತ ಹಾಕಿದ್ದಾದ್ರೂ ಯಾಕೆ ಅನ್ನುವಂತ ಒಂದಿಷ್ಟು ಚರ್ಚೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಸಾಗ್ತಾ ಇದೆ. ಇದೆಲ್ಲದರ ನಡುವೆ ಹಾಗಾದ್ರೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಈ ಒಂದು ನಾಯಕತ್ವ ಬದಲಾವಣೆಯ ಜಟಾಪಟಿ ತಲುಪಿದ್ಯಾ? ಈ ಎಲ್ಲಾ ಕುರ್ಚಿ ಗುದ್ದಾಟಗಳಿಗೆ ಇವತ್ತು ಬ್ರೇಕ್ ಬೀಳತ್ತಾ, ಕಡಿವಾಣ ಬೀಳತ್ತಾ ಅನ್ನುವಂತ ಪ್ರಶ್ನೆಗಳು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಎರಡನೆಯ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಡಿಸಿಎಂ ಡಿ ಕೆ ಶಿವಕುಮಾರ್ ಇದೀಗ ಸಿದ್ದರಾಮಯ್ಯ ಅವರ ನಿವಾಸಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಒಂಬತ್ತುವರೆಗೆ ಎಂಟ್ರಿ ಕೊಡಬೇಕಾಗಿತ್ತು, ಆದರೆ ಈಗ ಎಂಟ್ರಿಯನ್ನ ಕೊಟ್ಟಿದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇವರ ಬ್ರೇಕ್ಫಾಸ್ಟ್ ಸಭೆಯೂ ಕೂಡ ಆರಂಭ ಆಗತ್ತೆ.